Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ.
ಬಿದ್ಬಿಟ್ರೆ ಈಗ ನೋಡ್ಕೋಬೇಕು ತಾನೆ, ನೋಡ್ಕೊ ಮಾತಾಡ್ಬೇಕು ನೀನು.
ಇನ್ನೂ ತಿಂಡಿ ಆಗಿಲ್ಲ. ಇವತ್ತು ತಿಂಡಿ ಎಗ್ ರೈಸ್ ಮಾಡೋಣ ಅಂದ್ಕೊಂಡು ಅನ್ನಕ್ಕೆ ಇಟ್ಟಿದ್ದೀನಿ. ಏನು ಮಾಡ್ತಿದ್ಯಾ ನೀನು? ಬಾಡಿ ಲೋಷನ್ ಹಚ್ಕೊಳ್ತಾ ಇದ್ದಾಳೆ. ಅನ್ನಕ್ಕೆ ಇಟ್ಟಿದ್ದೀನಿ ಇಲ್ಲಿ. ಇನ್ನೂ ಕಾಫಿ ಕುಡ್ದಿಲ್ಲ, ಕಾಫಿನೂ ಕುಡಿಬೇಕು. ಹಾಲು ಹಂಗೆ ತಂದು ಇಟ್ಟಿದ್ದಾರೆ. ಫ್ರೆಂಡ್ಸ್, ನಾನು ಎಗ್ ರೈಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಂ, ಹೋಗು. ಒಂದು ಮೂರು ಮೊಟ್ಟೆ ತಗೊಂಡು ಮಡಗಿದ್ದಾರೆ. ನಮ್ಮ ಮನೆಯವರು ತಿಂಡಿ ತಿನ್ನಲಿಲ್ಲ, ಬೇಗನೆ ಹೊಂಟೋಗಿದ್ದಾರೆ. ಇವತ್ತು ಸ್ವಲ್ಪ ಬೇಗನೆ ಹೋಗಿದ್ದಾರೆ. ಹಾಗಾಗಿ ನಮಗಿಬ್ಬರಿಗೆ ಮಾತ್ರ ತಿಂಡಿ ಮಾಡ್ತಾ ಇದ್ದೀನಿ. ನಮ್ಮ ಚಿನ್ನಿಮ ಅವ್ರಿಗೆ ರಜಾ ಕೊಟ್ಬಿಟ್ಟಿದ್ದಾರೆ, ದಸರಾ ರಜಾ. 18 ದಿನ ರಜಾ ಅಂತ. 18 ದಿನ ತನಕ ನಾನು ಹೇಗೆ ಅವಳನ್ನ ಸಹಿಸ್ಕೊಳ್ಳೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಫುಲ್ಲು ಗಲಾಟೆ, ಮನೇಲಿ ಇದ್ಬಿಟ್ರೆ ಅಂತೂ ಫುಲ್ಲು ಗಲಾಟೆ. ಈಗ ತಾನೇ ಜಸ್ಟು ಆ ಕಡೆ ರೂಮ್ಗೆ ಹೋಗಿ ಕಬೋರ್ಡಿಂದ ನನ್ನ ಹಣೆ ಬೊಟ್ಟೆಲ್ಲ ಬೀಳಿಸ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ. ಅದಕ್ಕೆ ಆ ರೂಮಿಗೆ ಬೀಗ ಹಾಕ್ಬಿಟ್ಟು ಬಂದಿದ್ದೀನಿ. ಏನಾದರೂ ಒಂದು ತುಂಟ ಕೆಲಸ ಮಾಡ್ತಾನೆ ಇರ್ತಾಳೆ.
ಇಲ್ಲ ರೀ. ಯಾವ ಯಾವುದೇ?
ಹಾಂ? ತಿಂಡಿ ಮಾಡ್ತಾ ಇದ್ದೀನಿ, ಎಗ್ ರೈಸ್. Egg rice. ಹಾಲು ಕಾಯಿಸ್ಬೇಕು.
ಈಗ ಇವಾಲ ನಂಗ.
ನಿನಗೆ ಕೊಟ್ಟಿದ್ದೀನಲ್ಲ ಹಾಲು ಬೆಳಿಗ್ಗೆನೆ. ಹಾಂ.
ನಂಗೆ ಇವಾಲ ಬೇಕು.
ಆ ಹಾಲು ಸಾಯಂಕಾಲಕ್ಕೆ, ಸರಿಯಾ?
ಹಾ.
ಹೋಗಿ ಸರಿ. ಇವಳನ್ನ ಹೇಗೆ ಸಹಿಸ್ಕೊಳ್ಳೋದಪ್ಪ ಅಂತ ಆಗ್ಬಿಟ್ಟಿದೆ ನನಗೆ.
ಫ್ರೆಂಡ್ಸ್, ಬೇಗ ಬೇಗ ತಿಂಡಿ ಮಾಡ್ಬಿಡ್ತೀನಿ, ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಇಷ್ಟೊತ್ತಿಗೆಲ್ಲ ನಮ್ಮದು ತಿಂಡಿ ತಿಂದು ಆಗ್ಬಿಡಕ್ಕಿತ್ತು, ಇವತ್ತೇ ಸ್ವಲ್ಪ ಲೇಟ್ ಆಗಿರೋದು. ಕೊಡಲಿ.
ಕತ್ರಿ.
ಫ್ರೆಂಡ್ಸ್, ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದೆ. ಒಂದೆರಡು ಮೊಟ್ಟೆ ಹೊಡೆದಾಕ್ತೀನಿ ಅಷ್ಟೇ.
ಮಮ್ಮಿ,
ಸರಿ, ಆಯಿತು. ಏನವ ಅದು? ಹಾ, ನೋಡಿ ಅಲ್ಲಿ ಚೇರ್ ಮಾಡ್ಕೊಂಡು ಕನ್ನಡಿ ನೋಡೋದು ಯಾವ ಥರ ಎಲ್ಲ ಚೇಷ್ಟೆ ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ನೋಡು ನೋಡಿ ನೋಡು, ಹಂಗೆ ಮಾಡಬಾರ್ದು. ಇಳಿ ಇಳಿ, ಬಿದ್ದು ಬಿಡ್ತೀಯಾ. ನಿನ್ನ ಟ್ಯೂಷನ್ ಕಳಿಸ್ತೀನಿ ಮ್ಯಾಮ್ಗೆ ಹೇಳ್ಬಿಟ್ಟಿರು. ಫ್ರೆಂಡ್ಸ್, ತಿಂಡಿ ಅಂತೂ ರೆಡಿ ಆಯಿತು. ಅಷ್ಟು ಚಿನ್ನಿ ಮನೆಗೆ ಕೊಟ್ಬಿಡೋಣ. ಚಿನ್ನಿಮಾ, ಚಿನ್ನು, ಚಿನ್ನಿ ಮನೆಗೆ ಕೊಟ್ಬಿಡೋಣ ಫಸ್ಟ್.
ಮುರಾಕೆ.
ಮತ್ತೆ ನೀನು ಕಾಲು ಕಾಲಿಗೆ ಸಿಕ್ಕಂಗೆ ಮಡಗಿದ್ರೆ
ಹೋಯ್ತು.
ಎಷ್ಟು ಬಿಟ್ಟಿದ್ದೆ ಫ್ರೆಂಡ್ಸ್, ತುಂಬಾ ಹೊಟ್ಟೆ ಟೇಬಲ್ ತರ್ಸೋಣ.
ನೋಡಿ, ನಮ್ಮಮ್ಮ ಕೈಲಿ ಚಿತ್ರ ಬಿಡ್ಸ್ತದೆ.
ಚಿತ್ರನೇ ಕಾಣಲ್ಲ. ನನ್ನ ಮಗಳು ನೋಡಿ ಎಷ್ಟು ದೊಡ್ಡ ಬುಟ್ಟ ಹಾಕಿ ಬುಟ್ಟಿಕ್ಕಿದ್ದಾಳೆ ಅಂತ. ನಾನೇ ನನ್ನ ಬುಟ್ಟನ್ನ ತೆಗ್ದು ಇಕ್ಕೊಂಡಿದ್ದಾಳೆ.
ಮೊಟ್ಟೆ ಬಿರಿಯಾನಿ.
ಮೊಟ್ಟೆ ಬಿರಿಯಾನಿ ಅಲ್ಲ ಇದು, ಎಗ್ ರೈಸ್. ಸೂಪರಾಗಿದೆ. ತಿನ್ನು ನೀನು ಅಲ್ಲ, ಬಿಸಿ ಆರಿಸ್ಕೊಡ್ತೀನಿ ಅಲ್ಲಿ.
ಅಮ್ಮ, ಚಿತ್ರ ಕಾಣ್ತಲ್ಲ, ಹೊಸ ಕೆಳಕ್ ಕಿತ್ಬೇಡ.
ಚಿತ್ರನೇ ಇಲ್ಲ ಅಲ್ಲಿ, ಲೈಟ್ ಆಗಿದೆ ಅಷ್ಟೇ.
ನೋಡು.
ಕಾಣ್ತಾ ಇಲ್ಲ ನೋಡಲ್ಲಿ. ಮೇಯ್ನ್ ಬಿಡಿಸ್ಕೊಟ್ಟಿದ್ದೆ ನಿನ್ನೆ. ಲೈಟಾಗಿ ಬಂದಿದೆ. ಫ್ರೆಂಡ್ಸ್, ತಿಂಡಿ ಎಲ್ಲ ತಿಂದಾಯಿತು. ತಿಂಡಿ ತಿಂದ್ಕೊಂಡು ಸ್ವಲ್ಪ ಕೆಲಸ ಆಯಿತು. ಕೆಲಸ ಎಲ್ಲ ಮುಗಿಸ್ದೆ. ಈಗ ಸೊಪ್ಪು ತಗೊಂಡಿದ್ದೀನಿ, ತರಕಾರಿ ಸೊಪ್ಪು. ಅದನ್ನ ಕ್ಲೀನ್ ಮಾಡಬೇಕು. ನಮ್ಮ ಚಿನ್ನಿಮ್ಮ ಮನೆಗಿದ್ದಾಳೆ ನೋಡಿ, ಎಲ್ಲಿ ಮಣಗಿದ್ದಾಳೆ ಅಂತ. ಸೋಫಾದಲ್ಲಿ ಮನಗಿದ್ದಾಳೆ. ಹಾಗೆ ತರಕಾರಿ ಸೊಪ್ಪು ತಗೊಂಡಿದ್ದೀನಿ, ಅದನ್ನ ಈಗ ಕ್ಲೀನ್ ಮಾಡಬೇಕು. ಫ್ರೆಂಡ್ಸ್, ಈಗ ಜಸ್ಟ್ ಊಟ ಮುಗೀತು. ಊಟ ಮುಗಿಸ್ಕೊಂಡು ಸ್ವಲ್ಪ ನಾನು ಹಬ್ಬಕ್ಕೆ ಅಂತ ಸೀರೆ ತಗೊಂಡಿದ್ದೆ. ಇದು ಗೌರಿ ಹಬ್ಬಕ್ಕೆ ಅಂತ ತಗೊಂಡಿದ್ದ ಸೀರೆ. ನನಗೆ ಹೊಲಿಸ್ಲಿಕ್ಕೆ ಟೈಮೇ ಇತ್ತಿಲ್ಲ ಹೊಲಿಯೋಕ್ಕೆ ಕೊಡೋಕ್ಕೆ. ಹಾಗಾಗಿ ಈಗ ಆಯುಧ ಪೂಜೆ ದಸರಾಕ್ಕೆ ಹಾಕ್ಕೊಳ್ಳೋಣ ಅಂದ್ಕೊಂಡು ಹೊಲಿಲಿಕ್ಕೆ ಕೊಡಬೇಕು ಇವತ್ತು. ಈ ಥರ ಸೀರೆ, ಸಿಂಪಲ್ ಸೀರೆ ಈ ಥರ ಇದೆ. ಇದು ಸಿಂಪಲ್ ಸೀರೆ. ಇದೊಂದು 450 ಇರ್ಬೋದು ಅಷ್ಟೇ, ಇದಕ್ಕೆ ಜಾಸ್ತಿ ಏನಿಲ್ಲ. ಇದನ್ನ ನಾನು ಗೌರಿ ಹಬ್ಬಕ್ಕೆ ಅಂತ ತಗೊಂಡಿದ್ದು, ಆಗಲೇ ಇಲ್ಲ ಹೊಲಿಸ್ಲಿಕ್ಕೆ. ಬಿಡು ಇದ್ದು
ಇದು
ತೆಗೆಯತ್ತೆ ಕಾಲು.
ಇದು.
ಅದಕ್ಕೆ ಹೊಲಿಲಿಕ್ಕೆ ಕೊಟ್ಬಿಡೋಣ ಅಂತ. ಯಾಕಂದರೆ ಹಬ್ಬಕ್ಕೆ ಒಂದು ವಾರ ಇದೆ ಅಂದರೂ ಕೊಟ್ಟರೂ ಆಗಲ್ಲ. ಬೇರೆಯವರೆಲ್ಲ ಕೊಟ್ಬಿಟ್ಟಿರ್ತಾರೆ ಹೊಲಿಲಿಕ್ಕೆ, ಅವ್ರಿಗೆ ಟೈಮೇ ಇರೋದಿಲ್ಲ. ಹಾಗಾಗಿ ಇವತ್ತು ಕೊಟ್ಬಿಡೋಣ ಅಂತ ಹೇಳ್ಕೊಂಡು ಈಗ ಎತ್ತಿ ಮಡಗಿದ್ದೀನಿ. ಇನ್ನೊಂದು ಸೀರೆ ತಗೊಂಡಿದ್ದೀನಿ. ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ಇದೇನು ಹೊಸ ಡಿಸೈನ್ ಅಂತ ನಂಗೆ ಇಷ್ಟ ಆಯಿತು, ಹಾಗಾಗಿ ತಗೊಂಡೆ. ಗ್ರೀನು ಮತ್ತು red border, green sari red border. ಇದ್ರ ಪಲ್ಲು ಬಂದು, ಪಲ್ಲು ಸಹ ಅಷ್ಟೇ ರೆಡ್ಡೆ, ಬ್ಲೌಸು ರೆಡ್ಡೆ. ಬಿಡೋವ
ಅದ್ನೇ
ಏ, ಎಳೆದ್ರೆ ಸೀರೆ ಹೊಂಟೋಗಲ್ವಾ? ಎಷ್ಟು ತೀಟೆ ಮಾಡ್ತಾಳೆ ಗೊತ್ತಾ ಇವಳು, ನಂಗೆ ಸಾಕು ಸಾಕಾಗ್ಬಿಡ್ತಾ. ಇದು ಪಲ್ಲು, ಇದು ಬ್ಲೌಸು ಇದು ಫುಲ್ಲು ರೆಟ್ಟಾಗಿ ಕಾಣ್ತಾ ಇದೆ. ಚೆನ್ನಾಗಿದೆ ಸೀರೆ ಇದು. ಇದು ಏನಕ್ಕೆ ತಕೊಂಡೆ ಅಂತ ಹೇಳಿದ್ರೆ, ರಿತು, ಇದು ಏನಕ್ಕೆ ತಕೊಂಡೆ ಅಂದರೆ ನಮಗೆ ಹೊಸ ಮನೆ ಇದೆ ಕಾರ್ತಿಕಕ್ಕೆ, ಈಗಕ್ಕಲ್ಲ ಕಾರ್ತಿಕಕ್ಕೆ.
ಮಸಾಲವ್ರೆ.
ಯಾವುದಕ್ಕೂ ಹೊಲ್ಸಿ ಮಡಿಕೊಳ್ಳೋಣ ಅಂದ್ಕೊಂಡು ತಗೊಬಿಟ್ಟಿದ್ದೀನಿ. ನನಗೆ ಇಷ್ಟ ಆಯಿತು, ಹಾಗಾಗಿ ತಗೊಂಡೆ. ಇದ್ರ ಬೆಲೆ ಬಂದು 1400 ಅಷ್ಟೇ, 1400 ರೂಪಾಯಿ. ನೋಡೋಕ್ಕೂ ಚೆನ್ನಾಗಿದೆ. ಇದು ಏನು ಹೊಸ ಡಿಸೈನ್ ಅಂತೆ, ಹಾಗಾಗಿ ತಗೊಂಡೆ. ಇದೆರಡು ಸೀರೆನೇ ಈಗ ಹೊಲಿಯಕ್ಕೆ ಕೊಡಬೇಕು. ಆಮೇಲೆ ಇನ್ನೊಂದು ಸೀರೆ ಇದೆ, ಮಿನಿಮಮ್ ಅದು ತಕ್ಕೊಂಡು ಒಂದು
ಒಂದು ವಾರ ಆಯ್ತು.
5-6 ತಿಂಗಳಾಗಿದೆ, ನಾನು ಅದನ್ನ ಹೊಲಿಲಿಕ್ಕೆ ಕೊಟ್ಟಿಲ್ಲ, ಅದು ಕೊಡಬೇಕು. ಈಗ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಬಂದು ಅಂತ ಸ್ವಲ್ಪ ಗ್ರೀನ್ ಬಾರ್ಡರು, ಆಮೇಲೆ ಸ್ವಲ್ಪ ರಾಮ ಗ್ರೀನ್ ಬಾರ್ಡರು. ಇದು ಒಂಥರ ಗ್ರೀನು ಶೈನಿಂಗ್ ಶೈನಿಂಗ್ ಇದೆ, ಡಬಲ್ ಶೇಡ್ ಇದು. ಬ್ಲೌಸು ಅಷ್ಟೇ, ಬ್ಲೌಸು ಬೇರೆ ಇದರಲ್ಲ ಐತೆ ನೋಡಿ. ಇದು ಪಲ್ಲು, ಇದು ಬ್ಲೌಸು, ಇದು ಈ ಥರ ಇದೆ ಬ್ಲೌಸು. ಇದು ಬಂದ್ಬಿಟ್ಟು ಪಲ್ಲು ಹೊರಗಡೆ ಇದೆ, ಡಬಲ್ ಕಲರ್ ಇದು. ನಾನು ಜಾಸ್ತಿಯಾಗಿ ಈ ಥರ ದಪ್ಪ ಸೀರೆಗಳು ತಗೊಳ್ಳಲ್ಲ, ನನಗೆ ಕಂಫರ್ಟಬಲ್ ಇರಲ್ಲ, ಹಾಗಾಗಿ ನನಗೆ ಇಷ್ಟ ಆಗಲ್ಲ ಜಾಸ್ತಿ ದಪ್ಪ ಸೀರೆಗಳು. ಯಾವುದಾದ್ರೂ ಫಂಕ್ಷನ್ಗೆ ಬೇಕಾಗುತ್ತೆ ಅಂದ್ಕೊಂಡು ತಗೊಂಡೆ ಇದನ್ನ. ಇದು ನೆನ 6 ತಿಂಗಳಾಯಿತು ಇದು ತಗೊಂಡು, ಇದನ್ನ ಹೊಲ್ಸ್ಲಿಕ್ಕೆ ಕೊಟ್ಟಿಲ್ಲ ನಾನು. ಇದು 3 ಸೀರೆ ಇವತ್ತು ತಗೊಂಡೋಗಿ ಹೊಲಿಲಿಕ್ಕೆ ಕೊಡಬೇಕು. ಒಟ್ಟಿನಲ್ಲಿ ಇದು ಚೆನ್ನಾಗಿದೆ, ಒಂಥರ ಸಾಫ್ಟಾಗಿದೆ ಸೀರೆ, ನೋಡಲಿಕ್ಕೂ ಚೆನ್ನಾಗದೆ, ಆಮೇಲೆ ಉಡ್ಲಿಕ್ಕೂ ಚೆನ್ನಾಗಾಗುತ್ತೆ, ಸ್ವಲ್ಪ ಸಾಫ್ಟಾಗಿದೆ, ಹಾಗಾಗಿ ನಾನು ತಗೊಂಡೆ ಇದನ್ನ. ಇದ್ರ ರೇಟ್ ಬಂದು 1400, ಜಾಸ್ತಿ ಏನಿಲ್ಲ. ನೋಡಲಿಕ್ಕೂ ಚೆನ್ನಾಗಿದೆ.
ನನ್ನ ಹತ್ರ ಇತ್ತಿಲ್ಲ ಈ ಕಲರು, ಹಾಗಾಗಿ ತಗೊಂಡೆ ನಾನು. ಇದು ಚಿಕ್ಕ ಬಾರ್ಡ್ರು, ಆಮೇಲೆ ಇದು ದೊಡ್ಡ ಬಾರ್ಡ್ರು. ಇದು ಕೆಳಗೆ ಬರುತ್ತೆ, ಇದು ಮೇಲೆ ಬರುತ್ತೆ. ಮಾವಿನಕಾಯಿ ಡಿಸೈನ್ ನೋಡಿ.
ಮಾವಿನಕಾಯಿ ಡಿಸೈನ್ ನೋಡಿ.
ಹಾಗಾಗಿ ಈ ಮೂರು ಸೀರೆ ಇವತ್ತು ನಾನು ಹೊಲಿಲಿಕ್ಕೆ ಕೊಡಬೇಕು. ತಗೊಂಡೋಗಿ ಹೊಲಿಸಿ ಮಡಿಕೊಂಡ್ಬಿಡೋಣ. ಅಕಸ್ಮಾತ್ ಯಾವುದಾದ್ರೂ ಒಂದು ಫಂಕ್ಷನ್ ಬಂತು ಅಂದರೆ ಉಟ್ಟಿರೋ ಸೀರೆನೇ ಉಡಬೇಕಲ್ಲ, ಬೇರೆ ಸೀರೆ ಇಲ್ವಲ್ಲ ಅನ್ನಿಸ್ಬಿಡುತ್ತೆ. ಅವಾಗ ಹೊಸ ಸೀರೆ ಇರಬೇಕಾಗಿತ್ತು ಅನ್ನಿಸ್ಬಿಡುತ್ತೆ. ಅದಕ್ಕೆ ಹೊಲ್ಸ್ ಮಾಡ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಹಾಗಾಗಿ ಹೊಲಿಲಿಕ್ಕೆ ಕೊಟ್ಬಿಡೋಣ ಅಂದ್ಕೊಂಡು. ಇನ್ನೊಂದು ಫ್ರೆಂಡ್ಸ್, ನನಗಂತೂ ಬೆಳಿಗ್ಗೆಯಿಂದ ಫುಲ್ಲು ತಲೆನೋವು. ಈ ಹಾಳಾದ ತಲೆನೋವಿಂದ ನನಗೆ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ. ಇನ್ನೇನ ಹೀಗೆ ನನಗೆ ಅವಾಗವಾಗ ಬರ್ತಾ ಇರುತ್ತೆ ತಲೆನೋವಂತೂ. ಆಮೇಲೆ ಮಾತ್ರೆ ನುಂಗನ ಅಂದರೆ ಮಾತ್ರೆನೂ ಇತ್ತಿಲ್ಲ ನನ್ನ ಹತ್ರ. ಹೆಂಗೋ ತಲೆಗೆಲ್ಲ ಫುಲ್ಲು ಬಿಗಿಯಾಗಿ ಬಟ್ಟೆ ಕಟ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಆಮೇಲೆ ವಿಕ್ಸ್ ಹಾಕಿದ್ರೂ ನನಗೆ ಅದು ಆಗಲ್ಲ, ವಿಕ್ಸ್ ಸ್ಮೆಲ್ಗೆ ಇನ್ನಷ್ಟು ನೋವು ಬಂದ್ಬಿಡುತ್ತೆ. ಹಾಗಾಗಿ ಸ್ಟ್ರಾಂಗಾಗಿ ಒಂದು ಕಾಫಿ ಕುಡ್ಕೊಂಡು ಆಮೇಲೆ ತಲೆಗೆ ಬಿಗಿಯಾಗಿ ಬಟ್ಟೆ ಕಟ್ಬಿಟ್ಟು ಸ್ವಲ್ಪ ಹೊತ್ತು ಮನಗಿದ್ದೆ. ಮನಗಿದ್ದು ಎದ್ದು ಈಗ ಊಟ ಮಾಡಿಕೊಂಡು ನಿಮ್ಮ ವಿಡಿಯೋ ಮುಂದೆ ಬಂದಿದ್ದೀನಿ. ಸುಮ್ಮನೆ ಇರಬೇಕು, ಕಿರ್ಚಬಾರ್ದು. ಹಾಗೆಯೇ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆನೇ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ಇಷ್ಟ ಆದರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.